ನಮಸ್ಕಾರ, ಮಧ್ಯಾಹ್ನ ಅಗ್ರವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. eshwarappa ನವರು ಕೊಟ್ಟಿದ್ದಂತ ಹೇಳಿಕೆ ಭಾರಿ ಸದ್ದು ಮಾಡ್ತಾ ಇತ್ತು. dk suresh ಮತ್ತು ವಿನಯ್ ಕುಲಕರ್ಣಿ ಅವರನ್ನ ಗುಂಡಿಕ್ಕಿ ಕೊಲ್ಬೇಕು, ಆ ರೀತಿಯಾದಂತ ಕಾನೂನನ್ನ ಜಾರಿಗೆ ತರಬೇಕು ಅಂತ ಮಾತನಾಡಿದ್ರು. ಈ ವಿಚಾರಕ್ಕೆ dk suresh ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನೇ eshwarappa ಮನೆಗೆ ಹೋಗ್ತೀನಿ, eshwarappa ಬಂದು ನನಗೆ ಗುಂಡನ್ನ ಹೊಡಿಲಿ. eshwarappaಗೆ ಸಂಸದ dk suresh ಸವಾಲನ್ನ ಹಾಕಿದ್ದಾರೆ. ನಾನೇ ಸಮಯ ಕೊಡ್ತೀನಿ, ಒಂದು ವಾರದಲ್ಲಿ ಯಾವಾಗ ಅಂತ ಹೇಳ್ತೀನಿ. eshwarappaಗೆ ಸವಾಲನ್ನ ಹಾಕಿದ್ದಾರೆ dk suresh ಅವರು. ಯಾರ್ಯಾರೋ ಯಾಕೆ, ಕನ್ನಡಿಗರಿಗೋಸ್ಕರ, ಕನ್ನಡದ ನೆಲಕ್ಕೋಸ್ಕರ, ನಮ್ಮ ರಾಜ್ಯಕ್ಕೋಸ್ಕರ ಪ್ರಾಣವನ್ನ ಕೊಡ್ಲಿಕ್ಕೆ ನಾನ್ ರೆಡಿ ಅಂತ ಹೇಳಿದ್ರು.
ಬಾವಿ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ತಾವು ಸಮಯ ಕೊಟ್ಟರೆ ಬೇರೆಯವರೆಲ್ಲ ಯಾಕೆ ಗುಂಡಿ ಕೊಲ್ಲಬೇಕು? ಈ ಕರ್ನಾಟಕದ ಕನ್ನಡದ ನೆಲಕ್ಕೋಸ್ಕರ, ಕನ್ನಡಿಗರಿಗೋಸ್ಕರ ನಾನೇ ಬಂದು ನಿಮ್ಮ ಮುಂದೆ ನಿಂತ್ಕೋಬೇಕು ಅಂತಿದ್ದೀನಿ. ಸಮಯ ಕೊಡ್ತೀನಿ, ತಿಳಿಸ್ತೀನಿ, ಬಂದು ನಿಲ್ತೀನಿ. ದಯವಿಟ್ಟು ನಿಮ್ಮ ಆಸೆ ಈಡೇರಿಸ್ಕೊಂಡು ನಿಮ್ಮ ನಾಯಕರಿಗೆ ಶಬಾಷ್ಗಿರಿ ತಗೊಳ್ಳಿ ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಈ ಪಾಪ ಯಾರೋ ಬಡವ್ರ ಮಕ್ಕಳನ್ನ ಬಡವ್ರ ಮಕ್ಕಳನ್ನ ಈ ಥರ ರೊಚ್ಚಿಗೇಳಿಸಿ ಅವ್ರ ಮೇಲೆ ಕೇಸ್ ಹಾಕ್ಸಿ ಅವ್ರನ್ನ ಬಾವಿಗೆ ತಳ್ಳಿ ನೋಡೋ ಬದಲು ಪಾಪ ಮಹಾನ್ ನಾಯಕರು, ಸೊ ಅವರ ನಾಯಕರಿಗೆ, ಅವರ ನಾಯಕತ್ವಕ್ಕೆ, ಅವರ ಇದಕ್ಕೆ ಒಂದು ಇದನ್ನ ಕೊಡಬೇಕು, ಶಬಾಷ್ಗಿರಿ ತಗೋಬೇಕು. ಸೊ ಯಾಕೆ ಅಲ್ಲಿ ಇಲ್ಲಿ ಯಾಕೆ ಹುಡ್ಕಕ್ಕೆ ಹೋಯ್ತೀರಿ? ನಾನೇ ನಿಮ್ಮ ಮನೆ ಹತ್ರಕ್ಕೆ ಬರ್ತೀನಿ. ಸಮಯ ಅತಿ ಶೀಘ್ರದಲ್ಲೇ ಇನ್ನೊಂದು ವಾರದೊಳಗಡೆ ನಿಗದಿ ಮಾಡಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಸಿದ್ಧರಾಗಿದ್ದೀರಿ, ಯಾವ ಗುಂಡಿಕ್ತಿರೋ, ಕೊಲ್ತಿರೋ, ಕೊಲ್ಲಿಸ್ತಿರೋ ನೋಡೋಣ.
ನಾ ಗುಂಡಿಕ್ಕಿ ಕೊಲ್ಲುವಂತ ks eshwarappa ಹೇಳಿಕೆ ಡಿ ಕೆ ಸುರೇಶ್ಗೆ ನಾನು ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿಲ್ಲ, dk suresh ಮೇಲೆ ನನಗೆ ವೈಯಕ್ತಿಕ ದ್ವೇಷವಿಲ್ಲ ಅನ್ಬಿಟ್ಟು dk suresh ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ eshwarappa ಮಾತನಾಡಿದ್ದಾರೆ. ದೇಶ ವಿಭಜನೆ ಬಗ್ಗೆ ಮಾತನಾಡಿದಂತವರಿಗೆ ನೋಟಿಸ್ ಅನ್ನ ಕೊಡ್ಲಿ, ನನಗೆ ನೂರು ನೋಟಿಸ್ ಬಂದ್ರೂ ಕೂಡ ಹೆದ್ರಲ್ಲ ಅಂತ ಹೇಳಿದ್ರು. ನೋಟಿಸ್ ಬಂದ ಬಗ್ಗೆ eshwarappa reaction ಕೊಟ್ಟಿದ್ದಾರೆ.
ಎಲ್ಲೂ ಕೂಡ ಪುಣ್ಯಕ್ಕೆ ದೇಶದ್ರೋಹಿಗೆ eshwarappa ಅಂತ ಹೇಳಿಲ್ಲ. ಬಾಯಿ ಬಂದಂಗೆ ಮಾತಾಡ್ತಾರೆ. ಈ ರೀತಿ ಒಬ್ರಿಗೊಬ್ರು ಮತ್ತೆ ಆರ್ ಎಸ್ ಎಸ್ ಮಧ್ಯೆ ತಂದಿದ್ದಾರೆ. ಆರ್ ಎಸ್ ಎಸ್ ಇವರಿಗೆ ಇದೇ ರೀತಿ ತರಬೇತಿ ಕೊಟ್ಟಿದ್ದ. ಗುಂಡಿಟ್ಟು ಕೊಲ್ಲಿ ಡಿ ಕೆ ಸುರೇಶ್ಗೆ ಅನ್ನಂಥ ಪ್ರಶ್ನೆ ಎಲ್ಲೂ ಉದ್ಭವ ಆಗಿಲ್ಲ, ಎಲ್ಲೂ ಹೇಳೂ ಇಲ್ಲ. ನೇರವಾಗಿ ಹೇಳಿರೋದೇನು, ಈ ರೀತಿ ರಾಜ್ಯದ ದಕ್ಷಿಣ ಭಾರತದ ರಾಜ್ಯಗಳ ಸಪರೇಟ್ ರಾಷ್ಟ್ರವಾಗಿ ನಾವು ಡಿಮ್ಯಾಂಡ್ ಇಡ್ತೀವಿ ಅನ್ನೋಂಥ ಮಾತು ಹೇಳಿದಂಥ dk suresh ಬಗ್ಗೆ ಪ್ರಧಾನಮಂತ್ರಿಯವರು ಇಂಥ ರಾಷ್ಟ್ರದ್ರೋಹಿಗಳ ಬಗ್ಗೆ ದಯವಿಟ್ಟು ಮತ್ತು ಅದು ಪದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಿದ್ದೀನಿ ಪ್ರಧಾನಮಂತ್ರಿಗಳಿಗೆ. ಕಾನೂನಿನಲ್ಲಿ ಈ ರೀತಿ ಹೇಳಿಕೆ ದೇಶದ ವಿಭಜನೆ ಮಾಡಂಥ ವ್ಯಕ್ತಿಗಳಿಗೆ ಗುಂಡಿಟ್ಟು ಕೊಲ್ಲಂಥ ಕಾನೂನು ತನ್ನಿ ಅನ್ನಂಥ ಒತ್ತಾಯ ನಾನು ಮಾಡಿದ್ದೇನೆ. ದಾವಣಗೆರೆಯಿಂದ ಪೊಲೀಸ್ ಒಂದು ನೋಟಿಸ್ ಬಂದಿರೋದು ಹೌದು, ನನಗೆ ಎಫ್ ಐ ಆರ್ ಹಾಕಿರೋದು ಹೌದು. ಈ ರೀತಿ ನೂರು ಸಿದ್ಧಾಂತಗಳು ಹಾಕೋದು, ನೋಟಿಸ್ ಬಂದರೂ ಕೂಡ ಎಫ್ ಐ ಆರ್ ಹಾಕಿದ್ರು ಕೂಡ ನಾನು ಹೆದರಲ್ಲ. ಎಲ್ಲ ಎಫ್ ಐ ಆರ್ನು ಕೂಡ ಕಾಂಗ್ರೆಸ್ನವ್ರು ಹಾಕಿರೋಂಥ ಎಲ್ಲ ಎಫ್ ಐ ಆರ್ ಕೂಡ ನನಗೆ ನ್ಯಾಯ ನನ್ನ ಪರವಾಗಿದೆ. ಎಲ್ಲೂ ಕೂಡ ನಾನು ಒಂದು ಪೈಸಾ ಕೂಡ ನಾನು ಅದು ಪೆನಾಲ್ಟಿ ಕಟ್ಟಿಲ್ಲ. ಪನಿಷ್ಮೆಂಟ್ ಆಗ್ತಾ ಇದೆ ಯಾರಿಗೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ಸುರ್ಜೇವಾಲಾರವ್ರಿಗೆ ಹತ್ತತ್ತು ಸಾವಿರ ರೂಪಾಯಿ ನೀವು ಪೆನಾಲ್ಟಿ ಕಟ್ಟಬೇಕು ಅಂತ ಕೋರ್ಟ್ ಆದೇಶ ಮಾಡಿದೆ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತಿಹಾರ್ ಜೈಲಿಂದ ಬಂದಿದ್ದಾರೆ, ಇನ್ನು ಬೇಲಲ್ಲಿದ್ದಾರೆ. ಮುಖ್ಯಮಂತ್ರಿ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟಬೇಕು ಅಂತ ಕೋರ್ಟ್ ಆದೇಶ ಬಂದಿರೋಂಥ ವ್ಯಕ್ತಿ ಮುಖ್ಯಮಂತ್ರಿ ಆದರೆ, ಉಪಮುಖ್ಯಮಂತ್ರಿ D K Shivakumar D K Shivakumar ಅವರು ತಿಹಾರ್ ಜೈಲಿಂದ ಜೈಲಲ್ಲಿ ಇದ್ದು ಬೇಲಲ್ಲಿ ಬಂದಿದ್ದಾರೆ. ಇವರು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಆದ ನನಗೆ ಆರ್ ಎಸ್ ಎಸ್ ಬಗ್ಗೆ ಪ್ರಸ್ತಾಪ ಮಾಡ್ತಾ, ಇದು ಆರ್ ಎಸ್ ಎಸ್ ಹೇಳ್ಕೊಡುತ್ತಾ, ಇಂಥ ತರಬೇತಿ ಆಗತ್ತಾ ಅನ್ನಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಮಾಡಿದ ತಪ್ಪಿಗೆ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟೋದಕ್ಕೆ ನಿಮ್ಮ ಮುಂದೆ ಹೈಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಎಲ್ಲಿ ಹೋಗ್ತೀರೋ ಹೋಗಿ, ನಂದು ಅಭ್ಯಂತರ ಇಲ್ಲ. ಆದರೆ ರಾಷ್ಟ್ರಭಕ್ತರನ್ನು ಬೆಳೆಸ್ತಾರೆ ಅಂತ ಆರ್ ಎಸ್ ಎಸ್ ಬಗ್ಗೆ ದಯವಿಟ್ಟು ನೀವು ಮಾತಾಡಬೇಡಿ, ನಿಮ್ಮ ಅಧಿಕಾರ ಇಲ್ಲ. dk suresh ಅವರು ಮಾಡೋ ತಪ್ಪನ್ನ ನೇರವಾಗಿ ಅವ್ರ ಮೇಲೆ ಎಫ್ ಐ ಆರ್ ಹಾಕಕ್ಕೆ ಶಕ್ತಿ ಇಲ್ದೇನೆ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೋಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ಆ ರಾಷ್ಟ್ರದ್ರೋಹಿ ಹೇಳಿಕೆ ಕೊಟ್ಟು ದಕ್ಷಿಣ ಭಾರತವನ್ನ ಬೇರೆ ರಾಷ್ಟ್ರವಾಗಿ ನಾವು ಮಾಡಬೇಕಾಗತ್ತೆ, ಕೇಳಬೇಕಾಗತ್ತೆ ಅನ್ನೋಂಥ ವ್ಯಕ್ತಿಗೆ ರಕ್ಷಣೆ ಕೊಡೋ ದಿಕ್ಕಿನ ದಿಕ್ಕಿನಲ್ಲಿ ಅವರು ಹೇಳಿಕೆಗಳು ಕೊಡ್ತಾ ಆರ್ ಎಸ್ ಎಸ್ ಇವ್ರು ಇಂಥ ತರಬೇತಿ ಕೊಡುತ್ತಾ ಈಶ್ವರಪ್ಪನಿಗೆ ಅನ್ನೋಂಥ ಮಾತನ್ನು ಹೇಳಿದಾರಲ್ಲ, ಇದನ್ನು ನಾನು ಅತಿ ಉಗ್ರವಾಗಿ ನಾನು ಖಂಡನೆ ಮಾಡ್ತೇನೆ.
eshwarappa ಯಾಕೆ ಅಷ್ಟು ಹೆದರ್ತಾ ಇದ್ದಾರೆ? eshwarappa ಹೇಳಿಕೆಗೆ ಅವರ ಪಕ್ಷದಲ್ಲೇ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. eshwarappa ಮಾತನ್ನ ಗಂಭೀರವಾಗಿ ತೆಗೆದುಕೊಳ್ಳಬಾರದು, ಸುಮ್ಮನೆ ಇದ್ದಿದ್ರೆ ಆಗ್ತಾ ಇತ್ತು ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ.
ಹೊಡೆಯುವ ಹೆದರೋದಿಲ್ಲ ಅಲ್ಲ, ಬಿಟ್ಬಿಡಿ. ಮತ್ತೆ ಯಾಕೆ ಬಂದೆ ಪದೇ ಪದೇ ಬಂದು ಹೆದರೋದಿಲ್ಲ ಅಂತ ಹೇಳ್ತಾರೆ? ಸುಮ್ ಕೂಡ್ಬೇಕಲ್ಲ. ನೀವು ಒಬ್ರು ಮಾಜಿ ಡಿ ಸಿ ಎಂ ಆಗ್ಬಿಟ್ಟು ಯಾರ್ಯಾರು ಏನೋ ಮಾತಾಡಿದ್ರೆ ನೀವು ಗುಂಡು ಹಾಕಿ ಹೊಡೆಯುವಂಥ ಕಾನೂನು ತರಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲಿ ಎಷ್ಟು ವಿವೇಕತನ ಇದೆ ಅಂತ ತೋರಿಸುತ್ತೆ ಒಂದನೇದು. ಎರಡನೇದು, ನಾನು ನಿನ್ನೆನೂ ಕೂಡ ಹೇಳಿದ್ದೀನಿ, ಅವ್ರ ಮಾತಿಗೆ ತಾವು ಯಾಕೆ ಅಷ್ಟು ಗಂಭೀರವಾಗಿ ತಗೋತೀರಾ? ಅವ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಬಿ ಜೆ ಪಿನಲ್ಲೇ ಅವ್ರ ಮಾತಿಗೆ ಕೌಡೆ ಕಾಸು ಕೀಮತ್ತಿಲ್ಲ. ಅವರು ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡಾಗಿದೆ, ಇನ್ವಾಲಂಟ್ರಿ ರಿಟೈರ್ಮೆಂಟ್, ಕ್ಷಮಿಸಬೇಕು, ಇನ್ವಾಲಂಟ್ರಿ ರಿಟೈರ್ಮೆಂಟ್. ಮಾರ್ಗದರ್ಶಕ ಮಂಡಳದಲ್ಲೂ ಕೂಡ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಯಾಕಷ್ಟು ಸೀರಿಯಸ್ ತಗೋತಾ ಇದ್ರೆ ಅವರಿಗೆ ಅರ್ಥ ಆಗ್ತಾ ಇಲ್ಲ ನನಗೆ. ಬಿಜೆಪಿ ಅವರಿಗೆ ನಂದು ಒಂದು ಕಿವಿ ಮಾತು, ಅಂಕಿ ಅಂಶಗಳು ನಮ್ಮದಲ್ಲ, ಅಂಕಿ ಅಂಶಗಳು ಕೇಂದ್ರ ಸರ್ಕಾರದ್ದು. ನಿಮ್ಮೆಲ್ಲ ಹತ್ರ ದಾಖಲೆಗಳಿಲ್ಲ ಅಂದ್ರೆ ನಿರ್ಮಲಾ ಸೀತಾರಾಮನ್ ಅವರ ಹತ್ರ ಪಡೆಯಿರಿ, ಅಥವಾ ಆರ್ ಟಿ ಐನಲ್ಲ ಹಾಕ್ರಿ, ಅಥವಾ ವೆಬ್ಸೈಟ್ಸ್ನಲ್ಲಿ ಇರ್ತದೆ, ಫೈನಾನ್ಷಿಯಲ್ ಕಮಿಷನ್ ವೆಬ್ಸೈಟ್ನಲ್ಲಿ ಇರ್ತದೆ, ನಿಮ್ಮ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ನಲ್ಲಿ ಇರ್ತದೆ, ಹೋಗಿ ಅದರಲ್ಲಿ ಪಡೀರಿ. ಅದು ಇದು ಬಿಟ್ಟು ಸುಮ್ಮನೆ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇರೋದು ವಿರುದ್ಧ ನೀವು ನಮ್ಮ ಜೊತೆ ಕೈ ಜೋಡಿಸೋದು ಬಿಟ್ಟು ನೀವು ನೀವು ಮೋದಿಯವರ ಗುಲಾಮರಾಗಿ ಮಾತನಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ ಅದರಲ್ಲಿ.
eshwarappa ಗುಂಡಿಕ್ಕುವಂತ ಹೇಳಿಕೆ ಬಗ್ಗೆ ಸಿಎಂ ಗರಂ ಆಗಿದ್ರು. eshwarappa ಹೇಳಿಕೆಗೆ ಪ್ರತಿಕ್ರಿಯೆ ಕೊಡಲ್ಲ ಅಂತ ಸಿಎಂ ಹೇಳಿದ್ರು. ಕಾನೂನು ಕ್ರಮ ಅದೇ ಆಗುತ್ತದೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು.
eshwarappa ರು ಮಾತಾಡಲ್ಲಪ್ಪ ನಾನು. ಸುಮ್ಮನೆ ನೀವು eshwarappa ಅವ್ರು ಹಿಂಗೆ ಹೇಳಿದ್ರು, ಆ eshwarappa ಹಿಂಗೆ ಹೇಳ್ದ, ವಿಜಯೇಂದ್ರ ಹಿಂಗೆ ಹೇಳ್ದ, ಇದನ್ನೇನ ಇದೇ ಇದೇ ಅವ್ರು ಹೇಳಿದ್ರೆ ಹೇಳ್ತಾರೆ.
ಪ್ರಚೋದನಾತ್ಮಕ ಹೇಳಿಕೆ ಈ ರೀತಿ
ಕಾನೂನು ಕಾನೂನು ಏನ್ ಮಾಡ್ಬೇಕು ಅದು ಮಾಡ್ತಾರೆ.
eshwarappa ಹೇಳಿಕೆಗೆ ಶಿವಮೊಗ್ಗದಲ್ಲಿ ಬಿಎಸ್ವೈ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. eshwarappa ಹೇಳಿಕೆ ಬಗ್ಗೆ ಟೀಕೆ ಟಿಪ್ಪಣಿ ಅಪಾರ್ಥ ನಡೀತಾ ಇದೆ, ಅವರ ಹೇಳಿಕೆಗೆ ಅಪಾರ್ಥ ಕಲ್ಪಿಸುವಂತ ಕೆಲಸ ಬೇಡ ಅಂತ ಬಿ ಎಸ್ ಯಡಿಯೂರಪ್ಪನವರು ಹೇಳಿಕೆಯನ್ನ ಕೊಟ್ಟರು. ಎಫ್ಐಆರ್ ಹಾಕ್ಲಿ, ತೊಂದರೆ ಇಲ್ಲ, ಅದನ್ನ ನಾವ್ ಎದುರಿಸ್ತೇವೆ. ರಾಷ್ಟ್ರದ್ರೋಹಿ ಹೇಳಿಕೆ ಕೊಡೋರನ್ನ ಗುಂಡಿಕ್ಕಿ ಕೊಲ್ಲಿ ಎಂದಿದ್ದಾರೆ ಅಷ್ಟೇ, ಅವರ ಹೇಳಿಕೆಗೆ ಅಪಾರ್ಥ ಕಲ್ಪಿಸೋದು ಬೇಡ ಅಂತ ಬಿಎಸ್ವೈ ಹೇಳಿದ್ರು.
eshwarappa ನವರು ಹೇಳಿದಂಥ ಮಾತನ್ನ ಬೇರೆ ಅಪಾರ್ಥ ಕಲ್ಪಿಸೋ ರೀತಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. eshwarappa ಹೇಳಿರುವಂಥದ್ದು ದೇಶದ್ರೋಹಿಗಳಿಗೆ ಗುಂಡಿಕ್ಕಿ ಕೊಲ್ಲುವಂಥ ಒಂದು ಕಾನೂನು ತನ್ನಿ ಅಂತ ಹೇಳಿರುವಂಥದ್ದು. ಆದ್ದರಿಂದ ಇವತ್ತೇನು ಅವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಅಪಾರ್ಥಗಳು ನಡೀತಾ ಇದೆ. ಅವ್ರು ಹೇಳಿದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ. ಕುಂಬಳಕಾಯಿ ಕಳ್ಳ ಅಂತ ಹೇಳಿದ ಹೆಗಲು ಮುಟ್ಟು ನೋಡಿಕೊಂಡು ರೀತಿಯಲ್ಲಿ ಅಪಾರ್ಥ ಕಲ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಏನು ಅರ್ಥ?
dk suresh ಬಗ್ಗೆ ಸಿದ್ದಲಿಂಗ ಸ್ವಾಮೀಜಿ ಕಿಡಿಕಾರಿದ್ದಾರೆ. ಓವೈಸಿ ಬ್ರದರ್ಸ್, ಡಿಕೆ ಬ್ರದರ್ಸ್ ಇವರಲ್ಲಿ ಯಾರು ಒಳ್ಳೆಯವರು ಅಂತ ಪ್ರಶ್ನೆ ಮಾಡಿದ್ದಾರೆ. ಇವರು ಎಲ್ಲಿ ಹುಟ್ಟಬೇಕಿತ್ತು ಅಂತ ಸಿದ್ದಲಿಂಗ ಸ್ವಾಮೀಜಿ ಪ್ರಶ್ನೆಯನ್ನ ಮಾಡಿರುವಂತದ್ದು. D K brothers, Owaisi brothers ವಿರುದ್ಧ ಇನ್ಸ್ಟಾಗ್ರಾಂನಲ್ಲಿ ಕಿಡಿಕಾರಿದ್ದಾರೆ. ಆಂದೋಲನ ಹಾಗೆ ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಕರ್ಣೇಶ್ವರ ಮಠದ ಸಿದ್ದಲಿಂಗ ಸ್ವಾಮೀಜಿ.
ದಾವಣಗೆರೆ ಬೆನ್ನಲ್ಲೇ eshwarappa ವಿರುದ್ಧ ಬೆಂಗಳೂರಲ್ಲೂ ಕೂಡ ದೂರು ದಾಖಲಾಗಿದೆ. ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ eshwarappa ಅವರ ವಿರುದ್ಧ ಕೇಸ್ ದಾಖಲಾಗಿದೆ. ಯಶವಂತಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಾಂಕ್ರಿಂದ ದೂರನ್ನ ಕೊಡಲಾಗಿರುವಂತದ್ದು. ಸೊ ಹೀಗಾಗಿ ಯಶವಂತಪುರ ಪೊಲೀಸ್ ಠಾಣೆಯಲ್ಲೂ ಕೂಡ eshwarappaನವರ ವಿರುದ್ಧ ದೂರು ದಾಖಲಾಗಿರುವಂತದ್ದು. ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಅವರಿಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಈಗ ಬೆಂಗಳೂರಿನಲ್ಲೂ ಕೂಡ ಪ್ರಕರಣ ದಾಖಲಾಗಿರುವಂತದ್ದು, ದೂರನ್ನ ಕೊಡಲಾಗಿದೆ eshwarappaನವರ ವಿರುದ್ಧ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಾಂಕ್ ಕೊಟ್ಟಿರುವಂತ ದೂರು ಇದು. ಲೇ eshwarappaನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಈ ರೀತಿಯಾಗಿ ಮಾತನಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಮಾಜಿ ಡಿ ಸಿ ಎಂ ಆಗಿರುವಂತವರು ಮಾತಿನಲ್ಲಿ ಹಿಡ್ತಾ ಇರಬೇಕು. ಇವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅವ್ರ ಪಕ್ಷದಲ್ಲೇ, ನಾವು ಇದನ್ನ ತುಂಬಾ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿಲ್ಲ ಅನ್ನುವಂಥದ್ದನ್ನ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು. ಇನ್ನು ಒಂದ್ ಕಡೆ dk suresh ಅವರಂತೂ ನಾನು ರೆಡಿ ಇದ್ದೀನಿ, ಅವ್ರು ಏನು ಮಾಡ್ತಾರೋ ಮಾಡ್ಲಿ, ಕೊಲೆ ಮಾಡ್ತಾರೋ ಗುಂಡಿಕ್ಕಿ ಕೊಲ್ತಾರೋ ಕೊಲ್ಲಿ, ಇನ್ನೊಂದು ವಾರದೊಳಗಡೆ ಅವ್ರ ಮುಂದೆ ನಾನು ಹಾಜರಾಗ್ತೀನಿ ಅಂತ ಹೇಳ್ತಾ ಇದ್ರು. eshwarappaನವರ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು. ಈಗ ಆಲ್ರೆಡಿ ಒಂದು ನೋಟಿಸ್ ಕೂಡ ಜಾರಿಯಾಗಿದೆ. ಹದಿನೈದನೇ ತಾರೀಕು ಅವರು ಆ ಅಂದ್ರೆ ಪೊಲೀಸ್ ಠಾಣೆಗೆ ಬರಬೇಕು, ಅದ್ರ ಬಗ್ಗೆ ಹೇಳಿಕೆಯನ್ನ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ನೋಟಿಸ್ ಅನ್ನ ಕೊಡ್ಲಾಗಿದೆ. ಈಗ ಬೆಂಗಳೂರಿನಲ್ಲೂ ಕೂಡ ದೂರು ದಾಖಲಾಗಿದೆ. ಇಂದು ಸಂಸತ್ತಿನ ಬಜೆಟ್ ಅಧಿವೇಶನ ಅಂತ್ಯಗೊಳ್ಳಲಿದೆ. ಹೀಗಾಗಿ ಲೋಕಸಭೆಯಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಬಗ್ಗೆ ಚರ್ಚೆ ನಡೆದಿದೆ. ಹಿರಿಯ ಬಿಜೆಪಿ ನಾಯಕ ಸತ್ಯಪಾಲ್ ಸಿಂಗ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮತ್ತು ರಾಮಲಲ್ಲಾದ ಪ್ರಾಣ ಪ್ರತಿಷ್ಠಾಪನದ ಬಗ್ಗೆ ಚರ್ಚೆ ಮಾಡಿದ್ರು. ರಾಮನು ಭಾರತದ ಸಾಂಸ್ಕೃತಿಕ ಪ್ರತೀಕ, ಸಂಸ್ಕೃತಿಯ ಪ್ರತೀಕ, ರಾಮ ಏಕ ಭಾರತ ಶ್ರೇಷ್ಠ ಭಾರತದ ಪ್ರತೀಕ ಎಂಬ ನಿರ್ಣಯಗಳು ಅಂಗೀಕಾರ ಆಗುವಂತ ಸಾಧ್ಯತೆ ಇದೆ. ಮೋದಿ ಕೂಡ ಸಂಜೆ ರಾಮ ಮಂದಿರದ ಬಗ್ಗೆ ಮಾತಾಡಲಿದ್ದಾರೆ. ಎಲ್ಲ ಬಿಜೆಪಿಯ ಸಂಸದರಿಗೂ ವಿಪ್ಪನ್ನ ಕೂಡ ಜಾರಿ ಮಾಡಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಜರಿರಬೇಕು ಸಂಸತ್ನಲ್ಲಿ ಚರ್ಚೆ ಆಗುವಂತ ಸಂದರ್ಭದಲ್ಲಿ ಅಂತ. ರಾಮ ಮಂದಿರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡುವುದಾದ್ರೆ ಇದೊಂದು ಐತಿಹಾಸಿಕ ಕ್ಷಣ. ಐತಿಹಾಸಿಕ ಕ್ಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಜವಾಗಿ ಇದರಲ್ಲೂ ಕೂಡ ರಾಜಕೀಯ ಅಂತೂ ಇದ್ದೇ ಇದೆ. Because ಈ ಒಂದು ವಿಚಾರವನ್ನ ಇಟ್ಕೊಂಡು ಲೋಕಸಭೆ ಎಲೆಕ್ಷನ್ ನ ಫೇಸ್ ಮಾಡ್ತಾ ಇದೆ ಬಿಜೆಪಿ ಅನ್ನುವಂಥದ್ದು ಕಾಂಗ್ರೆಸ್ನ ಆರೋಪ. ಮತ್ತೆ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ಕೂಡ ನಡೀತಾ ಇರುವಂಥದ್ದು. ಒಂದು ನಿರ್ಣಯವನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲೂ ಕೂಡ ಅಲ್ಲಿ ಚರ್ಚೆಗಳನ್ನ ಮಾಡ್ಲಾಗ್ತದೆ ಲೋಕಸಭೆಯಲ್ಲಿ. ಸೊ ಈಗ ಆಲ್ರೆಡಿ ಸತ್ಯಪಾಲ್ ಸಿಂಗ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಎಲ್ಲ ಬಿಜೆಪಿಯ ಸಂಸದರಿಗೂ ಕೂಡ ವಿಪ್ ಅನ್ನ ಜಾರಿ ಮಾಡಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆಯುತ್ತೆ, ಎಲ್ಲರೂ ಕೂಡ ಹಾಜರಿರಬೇಕು ಅಂತ.
ನ ರಾಮ ಮಂದಿರದ ಬಗ್ಗೆ ಹಾಡಿ ಹೊಗಳಿದ್ದಾರೆ ದೇವೇಗೌಡರು. ರಾಜ್ಯಸಭೆಯಲ್ಲಿ ರಾಮನ ಗುಣಗಾನವನ್ನ ಮಾಡಿದ್ರು ಮಾಜಿ ಪ್ರಧಾನಮಂತ್ರಿಗಳಾಗಿರುವಂತ ದೇವೇಗೌಡರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಂದಿರ ಕಟ್ಟಿಸಿದ್ರು, ಹೊಗಳಿದ್ದಾರೆ ಮಾಜಿ ಪ್ರಧಾನಮಂತ್ರಿಗಳು. ರಾಮ ಮಂದಿರ ಕಟ್ಟಿಸಿದ್ದು ನನಗೆ ತುಂಬಾ ಸಂತೋಷ ಆಗಿದೆ. ನಾನು ನನ್ನ ಪತ್ನಿ ಕೂಡ ಆ ಕ್ಷಣಕ್ಕೆ ಸಾಕ್ಷಿಯಾಗಿದ್ದೇವೆ. ರಾಮನ ದರ್ಶನಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಅಂತ ದೇವೇಗೌಡರು ರಾಜ್ಯಸಭೆಯಲ್ಲಿ ಮಾತನಾಡಿದ್ದಾರೆ.
Existed in, sir, I said I and my wife both attended the consecration of the Lord Rama temple in Ayodhya. It was a great moment of personal joy and devotion for me, like it was to millions of Indians. Ayodhya Ram was existed in our hearts and mind is an image that our ancestors and elders have permanently created. Lord Rama is a symbol of righteousness. He is a symbol of love and graciousness. He is a man who followed Dharma and Raj Dharma. He was a very accommodative and reflective. It is these values he enshrined in Lord Rama that draw Mahatma Gandhi to him.
ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. Welcome back. ಹತ್ತು ದಿನ ಅಕ್ರಮವಾಗಿ ಬಂಧನದಲ್ಲಿಟ್ಟು ವ್ಯಕ್ತಿ ಮೇಲೆ ದೌರ್ಜನ್ಯವನ್ನ ಎಸಗಲಾಗಿದೆ ಅನ್ನುವಂಥ ಪ್ರಶ್ನೆ ಮೂಡಿರುವಂಥದ್ದು. ಬೆಂಗಳೂರಿನ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೌರ್ಜನ್ಯ ಎಸಗಲಾಗಿದೆಯಾ? ಮಾನವ ಹಕ್ಕುಗಳ ಆಯೋಗದಿಂದ ಠಾಣೆ ಮೇಲೆ ದಾಳಿಯನ್ನ ಮಾಡಲಾಗಿತ್ತು. ಯಾಸಿನ್ ಮೆಹಬೂಬ್ ಖಾನ್ ಎಂಬ ಕಳ್ಳತನದ ಆರೋಪಿಯನ್ನ ಹತ್ತು ದಿನದಿಂದ ಅಕ್ರಮವಾಗಿ ಬಂಧಿಸಿಡಲಾಗಿತ್ತು. ಮುಂಬೈನಿಂದ ಆರೋಪಿಯನ್ನ ಕರೆತಂದಿದ್ದಂತ ಪೊಲೀಸರು ಕಳ್ಳತನದ ಆರೋಪದ ಮೇಲೆ ತಂದಿಟ್ಟುಕೊಂಡಿದ್ರು ಇನ್ಸ್ಪೆಕ್ಟರ್ ಅಂಬರೀಶ್. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾಸಿನ್ ಮೆಹಬೂಬ್ ಖಾನ್ ಮೇಲೆ ಕಳ್ಳತನದ ಕೇಸ್ ದಾಖಲಾಗಿತ್ತು. ಕೇಸಾದ ಬಳಿಕ ಬಾಂಬೆಗೆ ನಾಪತ್ತೆಯಾಗಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಆರೋಪಿಯನ್ನ ವಶಕ್ಕೆ ಪಡೆದ ಮೇಲೆ ಕೇಸ್ ಮಾಡದೆ ಹಾಗೆ ಸ್ಟೇಷನ್ನಲ್ಲಿ ಇಟ್ಕೊಂಡಿದ್ರು. ಮಾನವ ಹಕ್ಕುಗಳ ಆಯೋಗದ ದಾಳಿಯ ಬಳಿಕ ಎಚ್ಚೆತ್ತಂತ ಪೊಲೀಸರು ಆರೋಪಿಯನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿರುವಂತದ್ದು ಮಾನವ ಹಕ್ಕುಗಳ ಆಯೋಗ ಡಿವೈಎಸ್ಪಿ ಆಗಿರುವಂತ ಸುಧೀರ್ ಹೆಗ್ಡೆ ಅವರು. ಇದು ನಾನ್ ಬೇಲ್ ವಾರೆಂಟ್ ಜಾರಿಯಾಗಿತ್ತು. ಸೊ ಹೀಗಾಗಿ ಅವ್ರನ್ನ ಹುಡುಕ್ತಾ ಇದ್ರು. ಯಾಸಿನ್ ನಂತರ ಸಿಕ್ಕಾಕೊಂಡಿದ್ದಾನೆ, ಆತನನ್ನ ಬಂಧನ ಮಾಡ್ಕೊಂಡು ಕಟ್ಕೊಂಬಂದಿದ್ದಾರೆ. ಆದರೆ ಹತ್ತು ದಿನಗಳ ಕಾಲ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡ್ದಲೆ ಹಾಗೆ ಅಕ್ರಮವಾಗಿ ಬಂಧನದಲ್ಲಿ ಇಟ್ಕೊಂಡಿದ್ರು. ಇದು ಸಾಕಷ್ಟು ಪ್ರಶ್ನೆಗಳನ್ನ ಮೂಡಿಸಿರುವಂಥದ್ದು, ಯಾವ ಕಾರಣಕ್ಕೆ ಈ ರೀತಿಯಾಗಿ ಇಟ್ಟಿದ್ರು ಅಂತ.
ನಾನು ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಿ ನೋಡಿದಾಗ ಇಬ್ರು ಲಾಕಪ್ ಅಲ್ಲಿ ಇದ್ರು. ಒಬ್ಬ ಅಸ್ಲಂ ಅಂತ, ಒಬ್ಬ ಮಹೇಶ್ ಅಂತ. Mahesh belongs from Hubli, Aslam belongs from Bombay. Aslam ಹೆಂಡತಿ ಬಂದು ತುಮಕೂರಲ್ಲಿ ಇದ್ದಾರೆ. ಅವ್ನು ಲಾಕಪ್ ನಲ್ಲಿ ಇದ್ದು ಈ ಫಿಂಗರ್ ಅಲ್ಲಿ ಇದು ಒಂಬತ್ತು ಫೋನ್ ನಂಬರ್, ಹೆಂಡತಿ ಫೋನ್ ನಂಬರ್ ನೈನ್ ಫೋರ್ ಏಟ್ ಈ ತರ ನಂಬರ್ ಹೇಳಿ ನನಗೆ ಆ ನಂಬರ್ ಕಾಲ್ ಮಾಡಿ ನನ್ಗೆ ಅರೆಸ್ಟ್ ಮಾಡಿ ಹತ್ತು ದಿವಸ ಆಯಿತು, ನನಗೆ ಬಿಡ್ತಾ ಇಲ್ಲ. ನನ್ನ ಹೆಂಡತಿಗೂ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಲಾಕಪ್ ಅಲ್ಲಿ ಹತ್ತು ದಿವಸದಿಂದ ಸುಮ್ಮನೆ ಇಕ್ಕಿದ್ದಾರೆ. ಸೊ ನಾನು ಅವ್ರ ಹೆಂಡತಿಗೆ ಫೋನ್ ಮಾಡಿದ್ರೆ ಆ ಹೆಂಡತಿ ಹೆದರ್ಕೊಂಡು ಪೊಲೀಸರಿಗೆ ವಾಪಸ್ ಫೋನ್ ಮಾಡಿಬಿಟ್ರು. ಆ ಪೊಲೀಸರು ನನ್ಗೆ ಹರಾಸ್ ಮಾಡ್ತಾ ಇದ್ದಾರೆ, ನೀವು ಯಾಕೆ ಅಲ್ಲಿ ನಂಬರ್ ತಗೊಂಡ್ರಿ, ಯಾಕೆ ಅವ್ರಿಗೆ ಅಂತ ನನ್ಗೆ ಹರಾಸ್ ಮಾಡ್ತಿದ್ರು. So I approach the honourable human rights. Family ಅವ್ರನ್ನ ಹೆದರ್ಸ್ಬಿಟ್ಟವ್ರೆ. ಫ್ಯಾಮಿಲಿ ಅವ್ರು ನಮಗೆ ಏನು ಮಾತಾಡಕ್ಕೆ ರೆಡಿ ಇಲ್ಲ, ಹೆದರ್ಸ್ಬಿಟ್ಟವ್ರೆ. ನನ್ನ ನಂಬರ್ನ ನಾನ್ ಫ್ಯಾಮಿಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಫ್ಯಾಮಿಲಿ ಅವ್ರು ಏನ್ ಮಾಡಿದ್ದಾರೆ, ನನ್ನ ನಂಬರ್ನ ಪೊಲೀಸ್ನವ್ರು ಕೊಟ್ಬಿಟ್ಟವ್ರೆ. ಪೊಲೀಸರು ನನಗೆ ಹರಾಸ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ಏ ಯಾಕ್ರಿ ನೀವು ಅಲ್ಲಿ ಹೋಗ್ತೀರಾ, ಯಾರ್ರೀ ನೀವು, ನಿಮ್ಗೆ ಯಾರ್ರೀ ರೈಟ್ಸ್ ಕೊಟ್ಟಿದ್ದಾರೆ? Constitution has given me the right. ನಾನು.
ಜೈಲಿಗೆ ಹೋಗ್ಲಿಕ್ಕೆ, ಲಾಠಿ ಏಟು ತಿನ್ಲಿಕ್ಕೆ, ಹುತಾತ್ಮರಾಗ್ಲಿಕ್ಕೆ ತಯಾರಾಗಿ ಅಂತ ಪ್ರಚೋದನಾತ್ಮಕ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಎಸ್ ಡಿಪಿಐ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್. ಮಂಗಳೂರಿನಲ್ಲಿ ನಡೆದಂತ ಪ್ರತಿಭಟನೆಯಲ್ಲಿ ಅಬ್ದುಲ್ ಮಜೀದ್ ಕರೆಯನ್ನ ಕೊಟ್ಟಿರುವಂತದ್ದು. ಯಾವ ಪಕ್ಷಗಳಿಂದಲೂ ಕೂಡ ನಮ್ಮ ಸಮಸ್ಯೆ ಬಗೆಹರಿಯಲ್ಲ, ಈ ರೀತಿಯಾಗಿ ಪ್ರಚೋದನಕಾರಿ ಹೇಳಿಕೆಯನ್ನ ಕೊಟ್ಟಿ ಅಲ್ಲಿ ರೊಚ್ಚಿಗೆಪ್ಸಿ ಅಲ್ಲಿ ಯಾರಾದ್ರೂ ಹಾಳಾಗ್ಬೇಕಲ್ವಾ, ಅಲ್ಲಿ ಯಾರ್ದ ಯಾರ್ದಾದ್ರೂ ಜೀವನ ಹೋಗ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ನಮ್ಮ ಹಕ್ಕುಗಳಿಗಾಗಿ ಹುತಾತ್ಮರಾಗ್ಲಿಕ್ಕೆ ತಯಾರಾಗಬೇಕು, ಸಂಘರ್ಷ, ತ್ಯಾಗ, ಬಲಿದಾನಗಳಿಗೆ ಸಿದ್ಧರಾಗಬೇಕು ಅಂತ ಕರೆಯನ್ನ ಕೊಟ್ಟಿರುವಂಥದ್ದು. ಅದು ಜ್ಞಾನವಾಪಿ ವಿಚಾರಕ್ಕೆ ಕಿಡಿಕಾರಿರುವಂಥದ್ದು ಅಬ್ದುಲ್ ಮಜೀದ್.
ಆಗ್ತದೆ. ನಿಮ್ಮ ನ್ಯಾಯಬದ್ಧ ಹಕ್ಕುಗಳಿಗಾಗಿ ಬೀದಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ, ಕೇಸುಗಳನ್ನು ಹಾಕ್ಬೇಕಾಗ್ತದೆ, ಜೈಲಿಗೆ ಹೋಗಕ್ಕೆ ನೀವು ತಯಾರಾಗಬೇಕಾಗ್ತದೆ, ಹುತಾತ್ಮರಾಗಕ್ಕೆ ನೀವು ತಯಾರಾಗಬೇಕಾಗ್ತದೆ. ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ, ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ. ಜೈಲಿಗೆ ಹೋಗಕ್ಕೆ ತಯಾರಾಗಿ, ಜೈಲಿಗೆ ಹೋಗಕ್ಕೆ ತಯಾರಾಗಿ ನೀವು, ಲಾಠಿ ಏಟು ತಗಲಿಕ್ಕೆ ತಯಾರಾಗಿ ನೀವು, ಸಂಘರ್ಷ ಮಾಡಲಿಕ್ಕೆ ತಯಾರಾಗಿ ನೀವು.
ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆಯ ಅವಕಾಶ ನೀಡಿದ್ದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಲಾಗಿರುವಂಥದ್ದು. ಶಿವಮೊಗ್ಗದಲ್ಲಿ ಎಸ್ಡಿಪಿಐ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಗ್ತದೆ. ಶಿವಮೊಗ್ಗದ ಜಿಲ್ಲಾಧಿಕಾರಿ ಮುಂದೆ ಎಸ್ಡಿಪಿಐ ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ಜ್ಞಾನವಾಪಿ ಮಸೀದಿಯ ಒಳಗಡೆ ಒಳಕ್ಕೆ ಅತಿಕ್ರಮಣ ಅಪಾಯಕಾರಿ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೆನ್ಸ್ ಇರಬೇಕು ಇವ್ರುಗಳಿಗೆ, ಕಾಮನ್ ಸೆನ್ಸ್ ಇಲ್ಲ. ಕಾನೂನಿನ ಮುಖಾಂತರ ಅಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಗಿರುವಂಥದ್ದು. ಕಾನೂನಿನ ತೀರ್ಪಿನ ವಿರುದ್ಧನೇ, ಕೋರ್ಟ್ನ ತೀರ್ಪಿನ ವಿರುದ್ಧನೇ ಇವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕಾಮನ್ ಸೆನ್ಸ್ ಇಲ್ಲದಂತವ್ರು ಇವರು. ಕೂಡಲೇ ಪೂಜಾ ಹಾಗೂ ಪ್ರಾರ್ಥನಾ ಸ್ಥಳಗಳಲ್ಲಿ ಈ ಹಿಂದೆ ಇರುವಂತ ಕಾಯ್ದೆಗಳನ್ನ ಜಾರಿಗೆ ತರಬೇಕು ಅಂತ ಆಗ್ರಹಿಸಿದ್ದಾರೆ ಕಾರ್ಯಕರ್ತರು. ಯಥಾ ರಾಜ ತಥಾ ಪ್ರಜಾ ಅಂತ ರಾಜ್ಯಾಧ್ಯಕ್ಷ ಹೆಂಗೋ ಹಂಗೆ ಇವ್ರ ಕಾರ್ಯಕರ್ತರುಗಳು. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ವಿರುದ್ಧ ಘೋಷಣೆಯನ್ನ ಕೂಗಿದ್ದಾರೆ ಈ ಕಾರ್ಯಕರ್ತರು. ನಾವು ಸೋಲಲ್ಲ, ಟಿಪ್ಪು ವೀರನ ಮಕ್ಕಳು ನಾವು, ಅಂತಿಮ ವಿಜಯ ನಮಗೆಲ್ಲ ಅಂತ ಕಾರ್ಯಕರ್ತರು ಘೋಷಣೆಯನ್ನ ಕೂಗಿದ್ದಾರೆ.
ಏನಂತ ಹೇಳಿದ್ರೆ, ಏನು ಬಾಬರಿ ಮಸೀದಿ ಇದೆ, ಆ ಬಾಬರಿ ಮಸೀದಿಯ ದಾರಿಯಲ್ಲಿ ಇವತ್ತು ಜ್ಞಾನವಾಪಿ ಮಸೀದಿನೂ ಕೂಡ ತಳ್ಳಿ ಹಾಕ್ಲಿಕ್ಕೆ ಒಂದು ದೊಡ್ಡದಾದಂತಹ ಒಂದು ಷಡ್ಯಂತ್ರ ನಡೀತಾ ಇದೆ. ಈ ಷಡ್ಯಂತ್ರ ನಡೀಲಿಕ್ಕೆ Social Democratic Party of India ಬಿಡುವುದಿಲ್ಲ. ಮತ್ತೆ Worship Places Act nineteen ninety one Act ಅನ್ನು ಕೂಡಲೇ ಇಂಪ್ಲಿಮೆಂಟ್ ಮಾಡಿ ಎಲ್ಲ ವರ್ಷಿಪ್ ಪ್ಲೇಸಸ್ ಅನ್ನು ಸೇಫ್ ಮಾಡಬೇಕು ಅಂತ.
ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಬೆಂಗಳೂರಲ್ಲಿ ಬೆಳ್ಳುಳ್ಳಿ ದರ ದುಪ್ಪಟ್ಟಾಗಿದೆ. ಬೆಳ್ಳುಳ್ಳಿ ರೇಟ್ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಲೇ ಇದೆ. ಒಂದು ವಾರದ ಅವಧಿಯಲ್ಲೇ ಬೆಳ್ಳುಳ್ಳಿ ದರದಲ್ಲಿ ಭಾರಿ ಏರಿಕೆ ಆಗಿದ್ದು, ಮುನ್ನೂರ ಐವತ್ತು ರೂಪಾಯಿ ಇದ್ದ ಬೆಳ್ಳುಳ್ಳಿ ದರ ಆರ್ನೂರ ಐವತ್ತು ರೂಪಾಯಿಗೆ ಏರಿಕೆಯಾಗಿದೆ. ಕೆಲ ದಿನಗಳ ಹಿಂದೆ ಕೆಜಿಗೆ ಇನ್ನೂರ ಐವತ್ತು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿ ದರ ಇತ್ತು. ಇದೀಗ ಬೆಳ್ಳುಳ್ಳಿ ದರ ನಾನೂರ ಐವತ್ತರಿಂದ ಆರ್ನೂರ ಐವತ್ತಕ್ಕೆ ಏರಿಕೆಯಾಗಿದೆ. ನಗರದ ಮಾರುಕಟ್ಟೆಗೆ ಸಮರ್ಪಕವಾಗಿ ಬೆಳ್ಳುಳ್ಳಿ ಪೂರೈಕೆ ಆಗದ ಹಿನ್ನೆಲೆಯಲ್ಲಿ ನಗರದ ಮಾರುಕಟ್ಟೆಗಳಲ್ಲಿ ಬೆಳ್ಳುಳ್ಳಿ ದರ ದಿಢೀರ್ ಏರಿಕೆಯಾಗಿದೆ.
ನೋಂದಣಿಯಾಗಿರುವ ಕಟ್ಟಡ ಕಾರ್ಮಿಕರಿಗೆ ಐದು ಲಕ್ಷ ವಸತಿ ಸೌಲಭ್ಯ, ಉಚಿತ ಬಸ್ ಪಾಸ್, ಕಾರ್ಮಿಕರ ಸಮುದಾಯ ಭವನ ಸೇರಿದಂತೆ ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಮಿಕರ ಹಕ್ಕಿಗಾಗಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಒಕ್ಕೂಟ ತಿಳಿಸಿದೆ.
ನಮ್ಮ ಮೆಟ್ರೋ ನೇರಳೆ ಮಾರ್ಗದಲ್ಲಿ ಕಾಮಗಾರಿ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ನಾಳೆ ಮೆಟ್ರೋ ಸೇವೆ ಸ್ಥಗಿತವಾಗಲಿದೆ. ಟ್ರಿನಿಟಿ ಮತ್ತು ಎಂಜಿ ರೋಡ್ ಮೆಟ್ರೋ ನಿಲ್ದಾಣಗಳ ನಡುವಿನ ಮೆಟ್ರೋ ಸಂಚಾರ ಭಾಗಶಃ ಸ್ಥಗಿತವಾಗಲಿದೆ. ಆದರೆ ಎಂಜಿ ರೋಡ್ ಮತ್ತು ಚಲ್ಲಘಟ್ಟ ಹಾಗೂ ಇಂದಿರಾನಗರ ಮತ್ತು ವೈಟ್ಫೀಲ್ಡ್ ನಡುವೆ ಬೆಳಗ್ಗೆ ಏಳು ಗಂಟೆಯಿಂದ ಮೆಟ್ರೋ ಸಂಚಾರ ಇರುತ್ತೆ.
ವಿಧಾನಸಭೆ ಕಲಾಪದ ಚಿತ್ರೀಕರಣಕ್ಕೆ ಮಾಧ್ಯಮಗಳಿಗೆ ನಿರ್ಬಂಧ ಹೇರಿರುವ ಮಾದರಿಯನ್ನೇ ವಿಧಾನ ಪರಿಷತ್ಗೂ ವಿಸ್ತರಿಸುವುದಕ್ಕೆ ಸರ್ಕಾರ ನಿರ್ಧರಿಸಿದೆ. ಈ ಸಂಬಂಧ ಈಗಾಗಲೇ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಗೆ ವಿಧಾನ ಪರಿಷತ್ ಕಾರ್ಯಾಲಯದಿಂದ ಮೌಖಿಕ ಸೂಚನೆ ರವಾನೆಯಾಗಿದೆ. ಅಧಿಕೃತವಾಗಿ ಪತ್ರದ ಮುಖೇನ ಸೂಚಿಸುವಂತೆ ಇಲಾಖೆಯ ಪರಿಷತ್ ಕಾರ್ಯಾಲಯಕ್ಕೆ ತಿಳಿಸಿದೆ ಎನ್ನಲಾಗ್ತಿದೆ.
ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ದೇಗುಲದ ಸುತ್ತಮುತ್ತ ಕ್ಯಾಮೆರಾ ಹಾಗೂ ಡ್ರೋನ್ ನಿಷೇಧಿಸಲಾಗಿದೆ. ದೇವಸ್ಥಾನಕ್ಕೆ ಪದೇ ಪದೇ ಕಾಡಾನೆ ಆಗಮಿಸ್ತಾ ಇದ್ದು ಜನ ಚಿತ್ರೀಕರಣಕ್ಕೆ ಮುಗಿ ಬೀಳ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಪ್ರಾಣಿಗಳಿಗೆ ಹಾಗೂ ಜನರಿಗೆ ತೊಂದರೆ ಆಗದಂತೆ ತಡೆಯೋದಕ್ಕೆ ಈ ಕ್ರಮ ಕೈಗೊಳ್ಳಲಾಗಿದೆ.
ಹುಬ್ಬಳ್ಳಿಯಲ್ಲಿ ಫ್ಲೈಓವರ್ ಕಾಮಗಾರಿ ಹಿನ್ನೆಲೆ ಇಂದಿನಿಂದ ಹಲವು ಮಾರ್ಗಗಳಲ್ಲಿ ಸಂಚಾರ ಬದಲಾವಣೆ ಮಾಡಲಾಗಿದೆ. ಚೆನ್ನಮ್ಮ ವೃತ್ತದಲ್ಲಿ ಹಾದು ಹೋಗುವ ವಾಹನಗಳ ಮಾರ್ಗವನ್ನು ಬದಲಾವಣೆ ಮಾಡಲಾಗಿದ್ದು, ಹುಬ್ಬಳ್ಳಿ ಶಹರದಲ್ಲಿ ಸಂಚರಿಸುವ ವಾಹನಗಳಿಗೆ ಪ್ರತ್ಯೇಕ ಮಾರ್ಗದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಚಿತ್ರದುರ್ಗದ ಭರಮಸಾಗರ ಆಸ್ಪತ್ರೆಯ ಆಪರೇಷನ್ ಥಿಯೇಟರ್ನಲ್ಲೇ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ ಕೇಸ್ ಸಂಬಂಧ ಡಾಕ್ಟರ್ ಅಭಿಷೇಕ್ ಅಮಾನತಾಗಿದ್ದಾರೆ. ಡಾಕ್ಟರ್ ಅಭಿಷೇಕ್ ಅವರನ್ನ ಸೇವೆಯಿಂದ ವಜಾ ಮಾಡಿ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಆದೇಶವನ್ನು ಹೊರಡಿಸಿದ್ದಾರೆ. ವೈದ್ಯನ ವರ್ತನೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಕಿಡಿಕಾರಿದ್ದಾರೆ.
Reels spot ಮಾಡಿಕೊಂಡಿದ್ದ ಜಿಲ್ಲಾಸ್ಪತ್ರೆಯ ಮೂವತ್ತೆಂಟು ವೈದ್ಯಕೀಯ ವಿದ್ಯಾರ್ಥಿಗಳನ್ನ ಜಿಮ್ಸ್ ನಿರ್ದೇಶಕರು ಅಮಾನತುಗೊಳಿಸಿದ್ದಾರೆ. ಗದಗ ಜಿಲ್ಲಾಸ್ಪತ್ರೆಯಲ್ಲಿ ಎಲ್ಲೆಂದರಲ್ಲಿ ರೀಲ್ಸ್ ಮಾಡಿ ಹುಚ್ಚಾಟ ಮೆರಿತಾ ಇದ್ದ ವಿದ್ಯಾರ್ಥಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಆಸ್ಪತ್ರೆ ಕಾರಿಡಾರ್ ಅಲ್ಲಿ ಸ್ಟೂಡೆಂಟ್ಸ್ ಮಾಡಿದ ರೀಲ್ಸ್ ಸಾಕಷ್ಟು ವೈರಲ್ ಆಗಿತ್ತು. ನ್ಯೂಸ್ ಏಟೀನ್ ವರದಿಯ ಬೆನ್ನಲ್ಲೇ ವಿದ್ಯಾರ್ಥಿಗಳನ್ನ ಅಮಾನತು ಮಾಡಲಾಗಿದೆ.
ಆರೋಗ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಾಗಿ ಪ್ರತಿಷ್ಠಿತ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಗೆ ವಿಶ್ವ ಆರೋಗ್ಯ ಸಂಸ್ಥೆಯ ನೆಲ್ಸನ್ ಮಂಡೇಲಾ ಪ್ರಶಸ್ತಿ ಲಭಿಸಿದೆ. ಆರೋಗ್ಯ ಸುಧಾರಣೆಗಾಗಿ ಈ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ನಿಮ್ಹಾನ್ಸ್ ಸಂಸ್ಥೆಗೆ ಐವತ್ತು ವರ್ಷ ತುಂಬಿರುವ ಹಾಗೂ ಈ ಮೊದಲು ಅಸ್ತಿತ್ವದಲ್ಲಿದ್ದ All India Institute of Mental Health ಸಂಸ್ಥೆ ಎಪ್ಪತ್ತು ವರ್ಷಗಳು ತುಂಬುತ್ತಾ ಇರೋದು ಅತ್ಯಂತ ಮಹತ್ವ ಪಡ್ಕೊಂಡಿದೆ ಅಂತ ನಿಮ್ಹಾನ್ಸ್ ತಿಳಿಸಿದೆ.
ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ಹಿಂದಿನ ಜಿಲ್ಲಾಧಿಕಾರಿ ದಿವ್ಯಪ್ರಭುಗೆ ಅದ್ದೂರಿ ಬೀಳ್ಕೊಡುಗೆ ನೀಡಲಾಯಿತು. ಡಿಸಿ ದಿವ್ಯಪ್ರಭುಗೆ ಬುದ್ಧನ ವಿಗ್ರಹ ನೀಡಿ ಶಾಲು ಹಾರ ಹಾಕಿ ಪೇಟ ತೊಡಿಸಿ ಮಾಜಿ ಸಚಿವ ಎಚ್ ಆಂಜನೇಯ ಸನ್ಮಾನಿಸಿದರು. ಇದೇ ವೇಳೆ ದಿವ್ಯಪ್ರಭುಗೆ ಕರಿಯ ಕಂಬಳಿ ಹೊದಿಸಿ ಕುರಿಮರಿಯನ್ನ ಗಿಫ್ಟ್ ನೀಡಲಾಯಿತು.
Welcome back. Ballari ಶಾಸಕ ನಾರಾ ಭರತ್ ರೆಡ್ಡಿ ಮೇಲೆ ಇಡಿ ರೇಡ್ ಅನ್ನ ಮಾಡಿದೆ. ಬಳ್ಳಾರಿಯ ಕಾಂಗ್ರೆಸ್ನ ಶಾಸಕರ ಮನೆ ಮೇಲೆ ರೇಡ್ ಅನ್ನ ಮಾಡಲಾಗಿರುವಂಥದ್ದು. ಅವರ ಮನೆ ಸೇರಿದಂತೆ ನಾಲ್ಕು ಕಡೆ ಇಡಿ ದಾಳಿಯನ್ನ ಮಾಡಿದೆ. ತಂದೆಯ ಕಚೇರಿ, ಶಾಸಕರ ಚಿಕ್ಕಪ್ಪ ಪ್ರತಾಪ್ ರೆಡ್ಡಿ ಮನೆ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಮನೆ ಮತ್ತು ಕಚೇರಿಯ ಮೇಲೆ ದಾಳಿಯನ್ನ ಮಾಡಲಾಗಿರುವಂಥದ್ದು, ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಕೊಪ್ಪಳದ ಕುಕನೂರಿನಲ್ಲೂ ಕೂಡ ಗ್ರಾನೈಟ್ ಕಂಪನಿ ಇರುವಂಥದ್ದು, ಅದರ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಮೂಕ ರಸ್ತೆಯಲ್ಲಿರುವಂತಹ ಭರತ್ ರೆಡ್ಡಿ ಕಚೇರಿಗೆ ಬಂದಿದ್ದಾರೆ ಬೆಂಬಲಿಗರು. ಇದೊಂದು ರಾಜಕೀಯ ಪ್ರೇರಿತ ದಾಳಿ ಅಂತ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಸನದ ಬೇಲೂರಲ್ಲಿ ಹಿಡಿದಿದ್ದಂತ ಆನೆಯಿಂದ ಓರ್ವ ಸಾವನ್ನಪ್ಪಿರುವಂಥದ್ದು. ಕೇರಳದ ವಯನಾಡಿನಲ್ಲಿ ದಾಂಧಲೆ ಮಾಡಿ ವ್ಯಕ್ತಿ ಕೊಂದಂತ ಆನೆ, ಒಬ್ಬನನ್ನ ತುಳಿದು ಸಾಯಿಸಿರುವಂಥದ್ದು ಊರಿನ ಆನೆ. ರೇಡಿಯೋ ಕಾಲರ್ ಹಾಕಿದ್ದಂತ ಕಾಡಾನೆಯಿಂದ ಒಬ್ಬರ ಸಾವಾಗಿದೆ. ಮೊನ್ನೆ ತೋರಿಸ್ತಾ ಇದ್ವಿ ನಿಮ್ಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಹಿಡಿದಿದ್ದಂತ ಒಂದು ಆನೆಯನ್ನ ಕೇರಳಕ್ಕೆ ಬಿಡಲಾಗಿತ್ತು, ಅಲ್ಲಿ ಯಾವ ರೀತಿಯಾಗಿ ದಾಂಧಲೆ ಮಾಡ್ತಾ ಇತ್ತು ಅನ್ನುವಂಥದ್ದನ್ನು ತೋರಿಸ್ತಾ ಇದ್ವಿ. ಆದ್ರೆ ಈಗ ಆನೆ ಒಬ್ಬರನ್ನ ಸಾಯಿಸೇ ಬಿಟ್ಬಿಟ್ಟಿದೆ. ಇದು ಇವತ್ತಿನ ಮಧ್ಯಾಹ್ನ ಅಗ್ರವಾರ್ತೆ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.